Bheemana amavasya ಪ್ರತಿಯೊಬ್ಬ ಮದುವೆಯಾದ ಹೆಣ್ಣು ಕೂಡ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಹಬ್ಬ. ತನ್ನ ಮುತ್ತೈದೆತನ ಗಟ್ಟಿಯಾಗಿರಲಿ, ಹಾಗೆ ತನ್ನ ಗಂಡನ ಆಯಸ್ಸು ವೃದ್ಧಿಯಾಗಲಿ ಅಂತ ಗಂಡನ ಪಾದಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದ ಪಡೆದುಕೊಳ್ಳುವಂತಹ ಒಂದು ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ಯಾವಾಗಲೂ ಹೇಳೋ ಹಾಗೆ Bheemana amavasya ಅಂದರೆ ಕೇವಲ ಗಂಡನ ಪಾದಪೂಜೆ ಮಾಡೋದು ಮಾತ್ರ ಅಲ್ಲ. Bheemana amavasya ದಿನ jyothir bheemeshwara ವ್ರತವನ್ನು ಆಚರಣೆ ಮಾಡಿದ್ರೆ ಸಂಪೂರ್ಣ ಫಲ ನಿಮಗೆ ಲಭಿಸುತ್ತೆ. ಜೋಡಿ ದೀಪಗಳನ್ನು ಇಟ್ಟು jyothir bheemeshwara ವ್ರತವನ್ನು ಆಚರಣೆ ಮಾಡಿದ ನಂತರ ನೀವು ನಿಮ್ಮ ಗಂಡನ ಪಾದಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ jyothir bheemeshwara ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋ ನೋಡಿದ್ರೆ jyothir bheemeshwara ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ತಿಳ್ಕೊಬೋದು. ಇವತ್ತಿನ ಈ ವಿಡಿಯೋದಲ್ಲಿ jyothir bheemeshwara ವ್ರತ ಆಚರಣೆಯ ನಂತರ ಗಂಡನ ಪಾದಪೂಜೆಯನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ Bheemana amavasya ಪಾದಪೂಜೆ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲದನ್ನು ಕೂಡ ಸಿದ್ಧತೆ ಮಾಡಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಅರ್ಶಿನ, ಕುಂಕುಮ, ಅಕ್ಷತೆ, ಹಾಗೆ ವ್ರತದ ದಾರ. jyothir bheemeshwara ವ್ರತವನ್ನು ಮಾಡಿರ್ತೀವಲ್ಲ, ಆ ದೇವರ ಮುಂದೆ ಎರಡು ವ್ರತದ ದಾರವನ್ನು ತಯಾರು ಮಾಡಿ ಪೂಜೆ ಮಾಡಿ ಆನಂತರ ಅದನ್ನು ಎತ್ತಿಟ್ಕೋಬೇಕು. ಹಾಗೆ ಆರತಿ ಮಾಡೋದಕ್ಕೆ ಆರತಿ ತಟ್ಟೆ ರೆಡಿ ಮಾಡ್ಕೋಬೇಕು. ಪಾದ ತೊಳೆಯೋದಕ್ಕೆ ನೀರು, ಅರ್ಶಿನ, ಕುಂಕುಮ, ಹೂವು, ಕಡ್ಡಿ, ಕರ್ಪೂರ, ಬೆಂಕಿಪಟ್ಟಣ ಇದೆಲ್ಲದನ್ನು ಕೂಡ ತಯಾರು ಮಾಡಿ ಇಟ್ಕೊಂಡು ಅನಂತರ ನೀವು ಪಾದಪೂಜೆಯನ್ನು ಶುರು ಮಾಡ್ಬೋದು. ಪಾದಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ನೀವು ನಿಮ್ಮ ಗಂಡನ ಹಣೆಗೆ ಕುಂಕುಮವನ್ನು ಇಡಬೇಕು. ಹಾಗೆ ನೀವು ಕೂಡ ಅವ್ರ ಕೈಯಲ್ಲಿ ಅರ್ಶಿನ ಕುಂಕುಮವನ್ನು ಇಡ್ಸ್ಕೊಂಡು ತಲೆಗೆ ಹೂವು ಕೂಡ ಮುಡ್ಸ್ಕೋಬೇಕು. ಅನಂತರ ದೇವರ ಹತ್ರ ಇಟ್ಟು ಪೂಜೆ ಮಾಡಿರುವಂತಹ ವ್ರತದ ದಾರವನ್ನು ನೀವು ಅವ್ರ ಕೈಗೆ ಕಟ್ಟಬೇಕಾಗತ್ತೆ. ಹಾಗೆ ಅವ್ರ ಕೈಯಿಂದ ನಿಮ್ಮ ಕೈಗೆ ವ್ರತದ ದಾರವನ್ನು ಕಟ್ಕೋಬೇಕು, ಅಂದರೆ ಕಂಕಣವನ್ನು ಕಟ್ಕೋಬೇಕಾಗತ್ತೆ. ಇದು ಪಾದಪೂಜೆ ಮಾಡೋದಕ್ಕಿಂತ ಮುಂಚೆ ಅರ್ಶಿನ ಕುಂಕುಮ ಇಟ್ಸ್ಕೊಂಡಿದ್ದ ನಂತರ ವ್ರತದ ದಾರವನ್ನು ಕಟ್ಕೋಬೇಕಾಗತ್ತೆ. ಈ ವ್ರತದ ದಾರವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂದರೆ, 3 ಎಳೆ ದಾರವನ್ನು ತಗೊಂಡು, ಅರ್ಶಿಣದ ದಾರವನ್ನು ತಗೊಂಡು ಅನಂತರ ಆ 3 ಎಳೆ ದಾರಕ್ಕೆ ಒಂದು ಹೂವನ್ನು ಕಟ್ಟಿ 3 ಗಂಟುಗಳನ್ನು ಹಾಕಿ ದೇವರ ಮುಂದೆ ಇಟ್ಟು ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಆ ವ್ರತದ ದಾರಕ್ಕೆ ಪೂಜೆಯನ್ನು ಮಾಡಿ ಅನಂತರ ನೀವು ಕೈಗೆ ಕಟ್ಕೋಬೇಕು. ಈಗ ಕಂಕಣವನ್ನು ಕಟ್ಕೊಂಡಿದ್ದಾಗಿದೆ. ಪಾದಪೂಜೆಯನ್ನು ಶುರು ಮಾಡಬೇಕು. ಪಾದವನ್ನು ಅಗಲವಾಗಿರುವಂತಹ ಒಂದು ತಟ್ಟೆಯ ಒಳಗಡೆ ಇರಿಸಿ ಅನಂತರ ನೀರಿನಿಂದ ಪೂರ್ತಿಯಾಗಿ ಪಾದವನ್ನು ತೊಳಿಬೇಕಾಗತ್ತೆ. ಹಿಮ್ಮಡಿ ಪೂರ್ತಿಯಾಗಿ ನೆನೆಯೋ ರೀತಿ ಪಾದವನ್ನು ತೊಳಿಬೇಕು. ಇನ್ನು ಆ ಪಾದ ತೊಳೆದಿರೋಂಥ ನೀರನ್ನು ಯಾವುದೇ ಗಿಡಕ್ಕೆಲ್ಲ ಹಾಕೋದಕ್ಕೆ ಹೋಗಬೇಡಿ, ಸಿಂಕಲ್ಲಿ ಹಾಕಿ. ನೀರು ಚೆಲ್ಲೋದಕ್ಕಿಂತ ಮುಂಚೆ ಆ ನೀರನ್ನು ಸ್ವಲ್ಪ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅನಂತರ ಪಾದಗಳಿಗೆ ಅರ್ಶಿನ ಕುಂಕುಮ ಹಾಗೆ ಹೂವನ್ನು ಇಡಬೇಕು. ಇನ್ನು ಸಾಕಷ್ಟು ಜನ ಭೀಮನ ಅಮಾವಾಸ್ಯೆಯ ದಿನ ಉಪವಾಸ ಇದ್ದು ವ್ರತವನ್ನು ಆಚರಣೆ ಮಾಡಬೇಕಂತ ಕೇಳಿದ್ದಾರೆ. ಈ ವ್ರತದಲ್ಲಿ ಉಪವಾಸವನ್ನು ಇರಲೇಬೇಕು ಅಂತ ಏನೂ ಇಲ್ಲ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದದು. ಉಪವಾಸ ಇರಬೇಕು ಅಂತ ಸಂಕಲ್ಪ ಮಾಡಿಕೊಂಡ್ರೆ ನೀವು ಉಪವಾಸವನ್ನು ಇರ್ಬೋದು. ಸಂಜೆಗೆ ಎಲ್ಲ ಪೂಜೆ ಮುಗಿದ ಮೇಲೆ ನೀವು ಒಂದೊತ್ತಿನ ಉಪವಾಸವನ್ನು ಮಾಡ್ಬೋದು, ರಾತ್ರಿ ಊಟ ಮಾಡ್ಬೋದು. ಇಲ್ಲ ನನ್ನ ಕೈಲಿ ಸಾಧ್ಯ ಇಲ್ಲ ಉಪವಾಸ ಇರೋದಕ್ಕೆ ಅಂದರೆ ಉಪವಾಸ ಇಲ್ಲದೇನೂ ಕೂಡ ಈ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಈ Bheemana amavasya ಯಾವತ್ತು ಬಂದಿದೆ, ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಖಂಡಿತವಾಗ್ಲೂ ಆ ವಿಡಿಯೋಗಳನ್ನು ನೋಡಿ ನಿಮಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ತಿಳಿಯುತ್ತೆ. ಈಗ ಪಾದಗಳಿಗೆ ಮೊದಲು ಅಗರಬತ್ತಿಯಿಂದ ಧೂಪವನ್ನು ಮಾಡಿ ಅನಂತರ ಕರ್ಪೂರವನ್ನು ಹಚ್ಕೊಂಡು ಆರತಿ ಮಾಡ್ತಾಯಿದ್ದೀನಿ. ಇಷ್ಟು ಪೂಜೆ ಎಲ್ಲ ಆದ ನಂತರ ಅವ್ರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅವರಿಂದ. ಅನಂತರ ಮನೇಲಿ ಏನಾದರೂ ಸಿಹಿ ನೀವು ದೇವರಿಗೆ ನೈವೇದ್ಯವನ್ನು ಮಾಡಿದರೆ ಅದನ್ನು ಅವ್ರಿಗೆ ತಿನ್ನಿಸ್ಬೇಕಾಗತ್ತೆ. ಅಥವಾ ಮನೆಯಲ್ಲಿ ಸ್ವೀಟ್ ಇದ್ದರೂ ಪರವಾಗಿಲ್ಲ, ಅವ್ರಿಗೆ ನೀವು ಸ್ವೀಟ್ ತಿನ್ನಿಸಿ ಅವ್ರ ಕೈಯಿಂದ ನೀವು ಕೂಡ ಸ್ವೀಟ್ ತಿನ್ನಿ. ಅಂಗಡಿಯಿಂದನೇ ಸ್ವೀಟ್ ತರಬೇಕು ಅನ್ನೋ ಅಗತ್ಯ ಏನೂ ಇಲ್ಲ, ಮನೇಲಿದ್ದರೆ ತಿನ್ನಿಸ್ಬೋದು. ಅಥವಾ ಮನೆಯಲ್ಲೇ ಏನಾದರೂ ನೀವು ದೇವರಿಗೆ ನೈವೇದ್ಯ ಮಾಡಿರ್ತೀರಲ್ಲ, ಪಾಯಸನೋ ಅಥವಾ ಪೊಂಗಲ್ಲೋ ಏನಾದರೂ ಅದನ್ನೇ ತಿನ್ನಿಸ್ಬೋದು. ಏನೂ ಇಲ್ಲದೇ ಇದ್ದರೆ ಒಂದು ಸ್ವಲ್ಪ ಸಕ್ಕರೆಯನ್ನು ಅವ್ರ ಬಾಯಲ್ಲಿ ಹಾಕಿ ಸಾಕಾಗತ್ತೆ. ಆನಂತರ ಅವರೇನಾದರೂ ಖುಷಿಯಿಂದ ನಿಮಗೆ ಕಾಣಿಕೆ ಕೊಟ್ಟರೆ ಇಸ್ಕೊಳ್ಳಿ ಸಂತೋಷವಾಗಿ. ಅಕಸ್ಮಾತಾಗಿ ಏನೂ ಕೊಡಲಿಲ್ಲ ಅಂದರೂ ಕೂಡ ಏನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟೆಲ್ಲ ಆದಮೇಲೆ ಕೊನೆಯದಾಗಿ ದೃಷ್ಟಿ ಆರತಿಯನ್ನು ಮಾಡಬೇಕಾಗತ್ತೆ. ದೃಷ್ಟಿ ಆರತಿಯನ್ನು ಯಾವಾಗಲೂ ಮನುಷ್ಯರಿಗೆ ಮಾಡುವಾಗ ಅರಿಶಿನ ಮತ್ತು ಸುಣ್ಣವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಕೆಂಪು ನೀರನ್ನು ಮಾಡಿಕೊಂಡು ಎರಡು ದೀಪಗಳನ್ನು ಇಟ್ಟು ಆರತಿ ಮಾಡಬೇಕು. ಅದೇ ದೇವರಿಗೆ ಮಾಡುವಾಗ ಸುಣ್ಣವನ್ನು ಹಾಕಬಾರ್ದು, ಅರಿಶಿನ ಕುಂಕುಮವನ್ನು ಹಾಕಿ ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ಮೂರು ಸಲ ಬಲಭಾಗದಿಂದ ಎಡಭಾಗಕ್ಕೆ ಆರತಿ ಮಾಡಿ ಮೇಲಿಂದ ಕೆಳಗಡೆ ನೀವಾಳಿಸಿ ಅನಂತರ ನಿಮ್ಮ ಬಲಗೈಯಲ್ಲೇ ದೀಪದ ಕಿಡಿಯನ್ನು ಸ್ವಲ್ಪ ಕಪ್ಪನ್ನು ತಗೊಂಡು ಅವರ ಬಲಭಾಗದ ಹುಬ್ಬಿಗೆ ಇಡಬೇಕಾಗತ್ತೆ ದೃಷ್ಟಿ ಬೊಟ್ಟನ್ನು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್, ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತೆ ಆಗಲು ನೋಡುವ ಮೂಲಕ, ಮಾತನಾಡುವ ಮೂಲಕ, ಹೆಸರಿನ ಮೂಲಕ ಸ್ತ್ರೀ ವಶೀಕರಣ 11 ನಿಮಿಷಗಳಲ್ಲಿ ಪರಿಹಾರ. ಮೊಬೈಲ್ ಸಂಖ್ಯೆ 9741360077.
ನೋಡಿ, ಈ ರೀತಿಯಾಗಿ Bheemana amavasya ದಿನ ಪತಿಯ ಆಯಸ್ಸು ವೃದ್ಧಿಗಾಗಿ ಹಾಗೆ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರಲಿ ಅಂತ ಪಾದಪೂಜೆ ಮಾಡುವಂತಹ ಕ್ರಮ. ಮೊದಲೇ ಹೇಳ್ದಾಗೆ ಪಾದಪೂಜೆಗಿಂತನೂ ಕೂಡ jyothir bheemeshwara ವ್ರತವನ್ನು ಆಚರಣೆ ಮಾಡೋದು ತುಂಬಾ ಶ್ರೇಷ್ಠ. ಅಕಸ್ಮಾತಾಗಿ ಪಾದಪೂಜೆ ಮಾಡೋದಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, jyothir bheemeshwara ವ್ರತವನ್ನು ಆಚರಣೆ ಮಾಡಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ದಿನ ಗಂಡನ ಪಾದಪೂಜೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.